ಎಲ್ರಿಗೂ ನಮಸ್ಕಾರ. ಕುಂಭಮೇಳ ಮಹಾಕುಂಭ ಎಂದರೇನು? ಕುಂಭಮೇಳ 2025ರ ದಿನಾಂಕಗಳು, ಸ್ಥಳ ಮತ್ತು ಮಹಾಕುಂಭದ ಸಾಂಸ್ಕೃತಿಕ ಮಹತ್ವವನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿ 3 ವರ್ಷಗಳಿಗೊಮ್ಮೆ, 6 ವರ್ಷಗಳಿಗೊಮ್ಮೆ, 12 ವರ್ಷಗಳಿಗೊಮ್ಮೆ ಮತ್ತು 144 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಆದರೆ ಕುಂಭವನ್ನು ಯಾಕೆ ಆಚರಿಸಬೇಕು? ಇದರ ಧಾರ್ಮಿಕ ನಂಬಿಕೆಗಳೇನು? ಕುಂಭಮೇಳ, ಮಹಾಕುಂಭ, ಪೂರ್ಣಕುಂಭ, ಅರ್ಧಕುಂಭ ಎಂದರೇನು ಎಂಬುದರ ಬಗ್ಗೆ ನೋಡೋಣ. ಸನಾತನ ಧರ್ಮದ ಅತ್ಯಂತ ಪ್ರಸಿದ್ಧ ಮಹಾಪರ್ವ ಮತ್ತು ಧಾರ್ಮಿಕ ಮೇಳವಾದ ಕುಂಭವು ಪ್ರಪಂಚಾದ್ಯಂತ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಆದರೆ ಅದರ ಬಗ್ಗೆ ಮನಸ್ಸಿನಲ್ಲಿ ಹಲವು ರೀತಿಯ ಕುತೂಹಲಗಳಿವೆ. ಕೆಲವೊಮ್ಮೆ ಅದು ಹೇಗೆ ಪ್ರಾರಂಭವಾಯಿತು, ಕೆಲವೊಮ್ಮೆ ಅದರೊಂದಿಗೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆಗಳೇನು, ಕುಂಭ ಮಹಾಪರ್ವವನ್ನು ಯಾಕೆ ಆಚರಿಸಬೇಕು, ಹೀಗೆ ನಾನಾ ಪ್ರಶ್ನೆಗಳು, ಗೊಂದಲಗಳು ನಮ್ಮ ಮನಸ್ಸಿನಲ್ಲಿ ಉದ್ಭವಿಸುತ್ತದೆ. 3 ವಿಧಗಳ ಕುಂಭವಿದ್ದು ಅವುಗಳನ್ನೇಕೆ ಬೇರೆ ಬೇರೆ ವರ್ಷಗಳಲ್ಲಿ ಆಯೋಜಿಸಲಾಗುತ್ತದೆ ಎನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿಯೂ ಉದ್ಭವಿಸಿರಬಹುದು. ಈ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ಹುಡುಕುತ್ತಿದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಕುಂಭ, ಅರ್ಧಕುಂಭ, ಪೂರ್ಣಕುಂಭ ಮತ್ತು ಮಹಾಕುಂಭ ಇದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಹರಿದ್ವಾರ, ಉಜ್ಜಯಿನಿ, ಪ್ರಯಾಗರಾಜ ಮತ್ತು ನಾಸಿಕ್ನಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆಯನ್ನು ಕುಂಭ ಎಂದು ಕರೆಯಲಾಗುತ್ತದೆ. ಮತ್ತೊಂದೆಡೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನು ಅರ್ಧಕುಂಭ ಎಂದು ಕರೆಯಲಾಗುತ್ತದೆ. ಅದೇ ಸಮಯದಲ್ಲಿ ಪ್ರಯಾಗ್ರಾಜಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನು ಪೂರ್ಣ ಕುಂಭ ಮೇಳ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಪ್ರಯಾಗ್ರಾಜ್ನಲ್ಲಿ 144 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನು ಮಹಾಕುಂಭಮೇಳವೆಂದು ಕರೆಯಲಾಗುತ್ತದೆ. ಕುಂಭವನ್ನು ಆಯೋಜಿಸುವ ಪ್ರಕ್ರಿಯೆಯನ್ನು ತಿಳಿದುಕೊಳ್ಳಿ. ಪ್ರತಿ 12 ವರ್ಷಗಳಿಗೊಮ್ಮೆ ಪೂರ್ಣಕುಂಭವನ್ನು ನಡೆಸಲಾಗುತ್ತದೆ. 3 ವರ್ಷಗಳ ನಂತರ ಕುಂಭ ಮತ್ತೆ ಉಜ್ಜಯಿನಿಯಲ್ಲಿ ನಡೆಯಲಿದೆ. ಅದೇ ರೀತಿ 12 ವರ್ಷಗಳ ನಂತರ ಹರಿದ್ವಾರ, ನಾಸಿಕ್ ಅಥವಾ ಪ್ರಯಾಗ್ರಾಜಲ್ಲಿ ಕುಂಭವನ್ನು ನಡೆಸಿದಾಗ ಅದನ್ನು ಪೂರ್ಣ ಕುಂಭ ಎಂದು ಕರೆಯಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ದೇವರುಗಳ 12 ದಿನಗಳು ಮನುಷ್ಯರಿಗೆ ಅದು 12 ವರ್ಷಗಳು ಎಂದು ಹೇಳಲಾಗಿದೆ. ಆದ್ದರಿಂದ ಪೂರ್ಣಕುಂಭವನ್ನು ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಮಹಾಕುಂಭದ ಬಗ್ಗೆ ವಿವರವಾಗಿ ನೋಡೋಣ.
ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪ್ರತಿ 144 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜಲ್ಲಿ ಮಹಾಕುಂಭವನ್ನು ಆಯೋಜಿಸಲಾಗುತ್ತದೆ. 144 ಹೇಗೆ ಎಂಬುದನ್ನು ನೋಡೋಣ. 12ರಿಂದ 12ನ್ನು ಗುಣಿಸಿದಾಗ 144 ಆಗುವುದು. ವಾಸ್ತವವಾಗಿ ಕುಂಭ ಕೂಡ 12, ಅದರಲ್ಲಿ 4 ಭೂಮಿಯಲ್ಲಿವೆ, ಉಳಿದ 8 ಸ್ವರ್ಗದಲ್ಲಿವೆ ಎನ್ನುವ ನಂಬಿಕೆಯಿದೆ. ಆದ್ದರಿಂದ ಪ್ರತಿ 144 ವರ್ಷಗಳಿಗೊಮ್ಮೆ ಮಹಾಕುಂಭವನ್ನು ಪ್ರಯಾಗ್ರಾಜಲ್ಲಿ ಆಯೋಜಿಸಲಾಗುತ್ತದೆ. ಕುಂಭಮೇಳ 2025ರ ಬಗ್ಗೆ ನೋಡೋಣ. ಮಹಾಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ 13ರಿಂದ ಫೆಬ್ರವರಿ 26, 2025ರವರೆಗೆ ನಡೆಯುವ ಪ್ರಮುಖ ಹಿಂದೂ ಸಭೆಯಾಗಿದೆ. ಈ ಹಬ್ಬವು ವಿಶ್ವದ ಅತ್ಯಂತ ಅತಿ ದೊಡ್ಡ ಧಾರ್ಮಿಕ ಜಾತ್ರೆಗಳಲ್ಲಿ ಒಂದಾಗಿದೆ. ಈ ಸಭೆಯು ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ನೀರಿನಲ್ಲಿ ಧಾರ್ಮಿಕ ಸ್ನಾನದಲ್ಲಿ ಪಾಲ್ಗೊಳ್ಳುವ ಲಕ್ಷಾಂತರ ಜನರನ್ನು ಆಕರ್ಷಿಸುತ್ತದೆ. ಕುಂಭಮೇಳ 2025 ಪ್ರಮುಖ ದಿನಾಂಕಗಳು ಹೀಗಿವೆ. ಹಬ್ಬವು ಸರಿಸುಮಾರು 30ರಿಂದ 45 ದಿನಗಳವರೆಗೆ ವ್ಯಾಪಿಸುತ್ತದೆ ಮತ್ತು ಶಾಹಿ ಸ್ನಾನ ಎಂದು ಕರೆಯಲ್ಪಡುವ ಹಲವಾರು ಪ್ರಮುಖ ಸ್ನಾನದ ದಿನಾಂಕಗಳನ್ನು ಒಳಗೊಂಡಿದೆ. ಇವುಗಳನ್ನು ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಜನವರಿ 13, 2025 ಪೌಷ್ ಪೂರ್ಣಿಮಾದಂದು, ಜನವರಿ 14, 2025 ಮಕರ ಸಂಕ್ರಾಂತಿಯಂದು ಮೊದಲ ಶಾಹಿ ಸ್ನಾನ, ಜನವರಿ 29 ಮೌನಿ ಅಮಾವಾಸ್ಯೆಯಂದು ಎರಡನೇ ಶಾಹಿ ಸ್ನಾನ, ಫೆಬ್ರವರಿ 3, 2025ರಂದು ವಸಂತ ಪಂಚಮಿ ಅಂದರೆ ಬಸಂತ್ ಪಂಚಮಿ ಮೂರನೇ ಶಾಹಿ ಸ್ನಾನ, ಫೆಬ್ರವರಿ 4, 2025 ಅಚಲ ಸಪ್ತಮಿ, ಫೆಬ್ರವರಿ 12, 2025ರಂದು ಮಾಘಿ ಪೂರ್ಣಿಮಾದಂದು, ಫೆಬ್ರವರಿ 26, 2025ರಂದು ಮಹಾಶಿವರಾತ್ರಿಯಂದು ಅಂತಿಮ ಸ್ನಾನ ನಡೆಯಲಿದೆ. ಕುಂಭಮೇಳ 2025ರ ಸ್ಥಳದ ಬಗ್ಗೆ ತಿಳಿಯೋಣ. ಪ್ರಯಾಗರಾಜ್ ಹಿಂದೆ ಅಲಹಾಬಾದ್ ಎಂದು ಕರೆಯಲಾಗುತ್ತಿತ್ತು. ಇದು ಉತ್ತರ ಪ್ರದೇಶದ ಒಂದು ನಗರವಾಗಿದೆ. ಇದು ಮೂರು ಪವಿತ್ರ ನದಿಗಳ ಸಂಗಮದಲ್ಲಿದೆ: ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ. ತ್ರಿವೇಣಿ ಸಂಗಮ ಎಂದು ಕರೆಯಲ್ಪಡುವ ಈ ಸಭೆಯ ಸ್ಥಳವು ಹಿಂದೂಗಳಿಗೆ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಗಂಗೆಯನ್ನು ತಾಯಿಯ ದೇವತೆಯಾಗಿ ನೋಡಲಾಗುತ್ತದೆ, ಯಮುನೆಯನ್ನು ಭಕ್ತಿಯ ಸಂಕೇತವೆಂದು ಮತ್ತು ಸರಸ್ವತಿಯನ್ನು ಜ್ಞಾನದ ದೇವತೆ ಎಂದು ಕರೆಯಲಾಗುತ್ತದೆ. ಇದು ಪೌರಾಣಿಕ ಪರಿಭಾಷೆಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಆಧ್ಯಾತ್ಮಿಕ ಶಕ್ತಿಯಾಗಿ ಆಧಾರವಾಗಿದೆ. ಅಲ್ಲಿ ಶುದ್ಧೀಕರಣ ಮತ್ತು ಆಧ್ಯಾತ್ಮಿಕತೆಯನ್ನು ಬಯಸುವ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸಲು ಕುಂಭಮೇಳ ನಡೆಯುತ್ತದೆ. ಪ್ರಯಾಗ್ರಾಜ್ನಲ್ಲಿ ಇತಿಹಾಸವು ಪ್ರಾಚೀನ ಕಾಲದ ಹಿಂದಿನದು ಮತ್ತು ಹಿಂದೂ ಪುರಾಣ ಮತ್ತು ಧಾರ್ಮಿಕ ಆಚರಣೆಗಳೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಕುಂಭಮೇಳವು ಅದರ ಮೂಲವನ್ನು ಸಮುದ್ರ ಮಂಥನ ಹಿಂದೂ ಪುರಾಣದಲ್ಲಿ ಹೊಂದಿದೆ, ಅಂದರೆ ಸಾಗರದ ಮಂಥನ. ಈ ಕಥೆಯ ಪ್ರಕಾರ ದೇವತೆಗಳು ಅಥವಾ ದೇವಾನುದೇವತೆಗಳು ಮತ್ತು ವಿರೋಧಿ ದೇವತೆಗಳು ಅಥವಾ ಅಸುರರು ಒಟ್ಟಾಗಿ ಅಮೃತ ಎಂಬ ಅಮರತ್ವದ ಅಮೃತವನ್ನು ಪಡೆಯಲು ಸಾಗರವನ್ನು ಮಂಥನ ಮಾಡಿದರು. ಈ ಮಹಾಸಂಗಮದಲ್ಲಿ ಪ್ರಯಾಗ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ ಎಂಬ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ಅಮೃತ ಕೆಲವು ಹನಿಗಳು ಭೂಮಿಯ ಮೇಲೆ ಬಿದ್ದವು ಎಂದು ನಂಬಲಾಗಿದೆ. ಹಿಂದೂ ಮಹಾಕಾವ್ಯಗಳಲ್ಲಿ ಅದರ ಪ್ರಾಮುಖ್ಯತೆಯಿಂದಾಗಿ ಪ್ರಯಾಗ್ರಾಜ್ ಅನ್ನು ತೀರ್ಥರಾಜ್ ಅಥವಾ ತೀರ್ಥಕ್ಷೇತ್ರಗಳ ರಾಜ ಎಂದು ಕರೆಯುತ್ತಾರೆ. ಮೊದಲ ಯಜ್ಞ ಇಲ್ಲಿ ಬ್ರಹ್ಮದೇವರಿಂದ ನಡೆಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.